ಮನೆಗೆ ಮಹಾದೇವನೇ ಅಧಿಪತಿ, ಅಧಿಪತಿ, ಅಧಿಪತಿ. ಮನೆಗೆ ಮಹಾದೇವನೇ ಅಧಿಪತಿ, ಅಧಿಪತಿ. ಮನೆಯ ಮಹಾಲಕ್ಷ್ಮೀ ಸತಿ, ಮನೆಯ ಮಹಾಲಕ್ಷ್ಮೀ ಸತಿ, ಮಹಾಲಕ್ಷ್ಮೀ ಸತಿ, ಮಹಾಲಕ್ಷ್ಮೀ ಸತಿ. ಮನೆಯ ಆಧಾರ ಸ್ತಂಭವೇ ಪತಿ, ಸುಂದರ ಪರಿಸರವೇ ನಮ್ಮ ಸುಸಂಸ್ಕೃತಿ. ಸುಂದರ ಪರಿಸರವೇ ನಮ್ಮ ಸುಸಂಸ್ಕೃತಿ, ಸುಸಂಸ್ಕೃತಿ. ಮಕ್ಕಳಿಂದಲೇ ನಮಗೆಲ್ಲ ಪ್ರೀತಿ, ಮಕ್ಕಳಿಂದಲೇ ನಮಗೆಲ್ಲ ಪ್ರೀತಿ, ನಮಗೆಲ್ಲ ಪ್ರೀತಿ, ನಮಗೆಲ್ಲ ಪ್ರೀತಿ. ಬಂಧು ಬಳಗ ಸಮಾಜವೇ ನಮ್ಮ ಆಸ್ತಿ. ವಿಶ್ವ ಕುಟುಂಬಿಯಾದಾಗ, ವಿಶ್ವ ಕುಟುಂಬಿಯಾದಾಗ ನಿಜಾತ್ಮ ಶಿವನೇ ಕೊಡುವ ಸದ್ಗತಿ, ಕೊಡುವ ಸದ್ಗತಿ, ಕೊಡುವ ಸದ್ಗತಿ, ಸದ್ಗತಿ, ಸದ್ಗತಿ.
ನಾವು ಮನೆಯಲ್ಲಿ ದೇವ್ರ ಮನೆ ಯಾಕೆ ಮಾಡ್ತೀವಂದರೆ, ನಮ್ಮ ಮನೆಯ ಅಧಿಪತಿ ದೇವನಾಗಿರಲಿ ಅಂತ, ಮಹಾದೇವನಾಗಿರಲಿ ಅಂತ ಒಂದು ದಿನಾಲು ಪೂಜೆ ಮಾಡ್ತೇವೆ. ಇನ್ನು ಮನೆಯನ್ನು ನಡೆಸಿಕೊಂಡು ನಮಗೆಲ್ಲ ದಿನಾಲು ಊಟ ಮಾಡಲಿಕ್ಕೆ ಅಡುಗೆ ಕೊಡುವಂಥವಳು, ತನ್ನ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂಥವಳು, ಎಲ್ಲರನ್ನು ಪ್ರೀತಿ ಮಾಡುವಂಥವಳು ಅವಳೇ ಮಹಾಲಕ್ಷ್ಮಿ, ಸತಿಯನೇ ಮಹಾಲಕ್ಷ್ಮಿ. ಹಾಗೆ ಮನೆಯನ್ನು ಜವಾಬ್ದಾರಿಯುತವಾಗಿ ನಡೆಸಿಕೊಂಡು ಹೋಗುವ ಪತಿ, ಅವನ ಮೇಲೆ ಆರ್ಥಿಕವಾಗಿ ದುಡಿಮೆ ಮಾಡಿ ಮನೆಯ ಒಂದು ಎಲ್ಲರ ಒಂದು ಯೋಗಕ್ಷೇಮವನ್ನು ನೋಡಿಕೊಂಡು ಹೋಗುವವನೇ ಆಧಾರ ಸ್ತಂಭವೇ ಪತಿಯಾಗಿರ್ತಾನೆ. ಮನೆಯ ಸುತ್ತಲೂ ವೃಕ್ಷಗಳನ್ನು ನೆಟ್ಟಾಗ, ಹಸಿರು ಹೂದೋಟವನ್ನು ಮಾಡಿದಾಗ ಅದು ಸುಂದರವಾದಂಥ ಪರಿಸರ, ಮನೆಯ ಸೌಂದರ್ಯವನ್ನು ಹೆಚ್ಚಿಸ್ತದೆ. ಅದೇ ನಮ್ಮ ಸುಸಂಸ್ಕೃತಿ. ಇನ್ನು ಮನೆಯಲ್ಲಿ ಮಕ್ಕಳಿದ್ದಾಗ ಅವರೆಲ್ಲ ಆಟವಾಡೋದು, ಜ್ಞಾನ ಸಂಪಾದನೆಯನ್ನು ಮಾಡೋದು, ನೋಡುವುದೇ ಒಂದು ನಮಗೆಲ್ಲ ಪ್ರೀತಿ. ಇನ್ನು ನಮ್ಮ ಎಲ್ಲ ಬಂಧು ಬಳಗ, ಇಡೀ ಸಮಾಜವೇ ನಮ್ಮ ಆಸ್ತಿಯಾಗಿರಬೇಕು. ನಾವು ಯಾವಾಗ ವಿಶ್ವ ಕುಟುಂಬಿಗಳಾಗಿರ್ತೀವೋ ಆಗ ನಿಜಾತ್ಮ ಶಿವನೇ ನಮಗೆ ಒಂದು ಸದ್ಗತಿಯನ್ನು ಕೊಡ್ತಾನಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.